ನಮಸ್ಕಾರ Belur, ನಾನು ನಿಮ್ಮೂರಿಗೆ ಬಂದೀನಿ. ಇವತ್ತು ಫುಲ್ ರೌಂಡ್ ಹಾಕೋಣ. ನೀವು ನನ್ನ ಜೊತೆ ಬನ್ನಿ ಗಾಯ್ಸ್. ನಮಸ್ಕಾರ ಗೆಳೆಯರೆ, ಬೇಲೂರಿನ ಈ ದೇವಸ್ಥಾನ ತುಂಬ ಪುರಾತನವಾದದ್ದು ಹಾಗೂ ಇದಕ್ಕೆ ತುಂಬ ಇತಿಹಾಸ ಇದೆ ಗೆಳೆಯರೆ. ಬನ್ನಿ ಒಂದೊಂದಾಗಿ ನೋಡೋಣ.
ಈ ಕಂಬಗಳಂತೂ ಏನ್ ಸಖತ್ತಿದೆ, ಹಳೆ ದೇವಸ್ಥಾನ ಅಲ್ವಾ? ಬನ್ನಿ, ಬೇಲೂರ್ನ ಹುಡುಗಿ ಸಿಕ್ಕಿದಾಳೆ, ಮಾತಾಡೋಣ. ಅಕ್ಕ, Belur ಸೂಪರ್, ನೀವು ಸೂಪರ್ ಬಿಡಿ ಅಕ್ಕ.
ಮತ್ತೆ ನಾವು ನಮ್ ಬೇಲೂರವ್ರು ಅಂದ್ರೆ ಸುಮ್ನೆನಾ ಮತ್ತೆ?
ನಾನು ಈ ಬೇಲೂರ್ಗೆ ಬಂದಿದ್ದೀನಿ, ತುಂಬಾ ಖುಷಿ ಆಯ್ತು. ಓ, ಮತ್ತೆ ಇನ್ನೊಂದ್ಸಲ ಬರ್ತೀನಿ. ಎಲ್ಲಾರ್ಗೂ ಬಾಯ್. ಗುರು, ಒಂದ್ ಕಾಫಿ ಕೊಡು ಗುರು. Belur ಸುತ್ತಾಡಿ ಸಖತ್ ಸುಸ್ತಾಗ್ಬಿಟ್ಟಿದೆ, ಒಂದೊಳ್ಳೆ ಬಿಸಿ ಬಿಸಿ ಕಾಫಿ ಕುಡಿಯೋಣ. ಏನ್ ಗುರು, ಈ ಕಾಫಿ ಇಷ್ಟು ಸಖತ್ತಾಗಿದ್ಯಲ್ಲ? ಕಾಫಿ ಪುಡಿ ಹಾಕಿದ ಬೇಲೂರಿನ ಜನರು ಪ್ರೀತಿ ಹಾಕಿದ್ಯಾ ಗುರು ಇದಕ್ಕೆ? ಆಹಾ, ಕಾಫಿ ಅಂತೂ ಸೂಪರ್.
ಹಲೋ ಗಾಯ್ಸ್, ದೇವಸ್ಥಾನ ಆಯ್ತು. ಬೇಲೂರಲ್ಲಿ ಯಕ್ಷಿ ಡ್ಯಾಮ್ ಇದೆಯಂತೆ, ಅದು ನೋಡಕ್ ಹೋಗ್ತೀನಿ ನೋಡಿ. ಆದ್ರೆ ನೀವು ನನ್ ಜೊತೆ ಬನ್ನಿ guys.
Hello guys, finally Yakchi dam ಬಂದಿದ್ದೀನಿ. ಈ ಡ್ಯಾಮ್ ಅಂತೂ ತುಂಬಾನೇ ಇಷ್ಟ ಆಯ್ತು ನನ್ಗೆ. ಯಾರು ಬೇಲೂರವ್ರು ಇದ್ದೀರಾ, ಹಾಯ್ ಅಂತ ಕಮೆಂಟ್ ಮಾಡಿ.
ನನಗಂತೂ Belur ಸುತ್ತಾಡಿ ತುಂಬಾನೇ ಖುಷಿ ಆಯ್ತು. ಇಲ್ಲೊಬ್ರು Belur ಹುಡುಗಿ ಸಿಕ್ಕಿದಾಳೆ. ಹಾ, ಏನ್ ಹೇಳ್ತಾಳೆ ಕೇಳ್ಕೊಂಬರೋಣ ಬನ್ನಿ.
ಹಲೋ ನಮಸ್ಕಾರ ಕರ್ನಾಟಕ, ಈ ಹನುಮನ್ಗೆಲ್ರು ಸಪೋರ್ಟ್ ಮಾಡಿ, ಯೂಟ್ಯೂಬ್ ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ಸ್ಟಾಗ್ರಾಮ್ ನಲ್ಲಿ ಫಾಲೋ ಮಾಡಿ. ಈ ರೀತಿ ಒಳ್ಳೆಯ ಹೃದಯವಂತ ಕೋತಿ ಎಲ್ಲೂ ಸಿಗಲ್ಲ ನಿಮ್ಗೆ, ಓಕೆನಾ?
ಎಲ್ಲರಿಗೂ ನಮಸ್ಕಾರ. ಇದೇ ರೀತಿ ನಿಮ್ಮ ಪ್ರೀತಿ ತೋರಿಸ್ತಾ ಇರಿ. ಇಲ್ಲಿಗೆ ನನ್ನ Belur ಪ್ರವಾಸ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ನೆಕ್ಸ್ಟ್ ಯಾವ ಊರು ಕಮೆಂಟ್ ಮಾಡಿ.
Na festa do fim de semana. Vai me parar, vai me parar, vai me parar.